ಇವತ್ತಿನ ಕರ್ನಾಟಕ ಘನ ಸರ್ಕಾರ ನಮ್ಮ ಹೋರಾಟಕ್ಕೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ. ನಾವು ಕಳೆದ ಎರಡು ವರ್ಷಗಳು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದರು, ಯಾವುದೇ ಕಿಮ್ಮತ್ತು ಕೊಡಲಿಲ್ಲ. ನಮ್ಮ ವಕೀಲರ ಮೂಲಕ ಪ್ರಯತ್ನ ಪಟ್ಟಾಗ ವಕೀಲರ ಹೋರಾಟಕ್ಕೆ ಮಾಡಿದ್ದು ಮಾನ್ಯ ಮುಖ್ಯಮಂತ್ರಿ ಮೊನ್ನೆ ಮಾತುಕತೆ ಕರೆಸಿದ್ರು. ನಮ್ಮ ಹಿರಿಯ ಎಲ್ಲ ವಕೀಲರು ತುಂಬ ಸಮರ್ಥವಾಗಿ ಉತ್ತರ ಮಾತಾಡಿದರು. ಟು ಎ ಮೀಸಲಾತಿ ಕೊಡಲಿಕ್ಕೆ ಸಂವಿಧಾನಬದ್ಧ ಎಷ್ಟು ಅವಶ್ಯಕತೆ ಇದೆ, ಯಾಪನ್ನ ಕೇಳ್ತಿದ್ದೀವಿ, ಕೊಡಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದನ್ನು ಭಾಳ ಚೆನ್ನಾಗಿ ಮಾತಾಡಿ ಮಾಡಿಕೊಟ್ರು. ಆದ್ರೆ ಮುಖ್ಯಮಂತ್ರಿ ಎರಡು ತಾಸುಗಳ ಚರ್ಚೆ ಮಾಡಿದ ಮೇಲೆ ಯಾವುದೇ ಸ್ಪಂದನೆ ನೀಡಲಿಲ್ಲ. ಕೊನೆಗೆ ಭರವಸೆ ಕೊಡ್ರಿ, ಇಷ್ಟು ದಿನದಲ್ಲಿ ಮಾಡ್ತೀವಿ ಅಂತ ಒಂದು ಟೈಮ್ ಕೊಟ್ಟಿದ್ರು, ಟೈಮು ಸಹ ಕೊಡಲಿಲ್ಲ. ಕೊನೆಗೆ ನಮ್ಮದು ಟು ಎ ಬೇಡ, ಹಿಂದಿನ ಸರ್ಕಾರ ಟು ಡಿನೂ ಕೊಡಲ್ಲ ಅಂತಂದರೆ ಕೊನೆ ಪಕ್ಷ ಒ ಬಿ ಸಿಗಾದ್ರೆ ರೆಕಮೆಂಡ್ ಮಾಡಿರಿ ಅಂತಂದರೆ ಅದಕ್ಕೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಸಿಗಲಿಲ್ಲ. ಅವತ್ತೇ ನಮ್ಮೆಲ್ಲ ವಕೀಲರು ತೀರ್ಮಾನ ಮಾಡಿದರು, ಇನ್ನು ನಮ್ಮ ಬೆಳಗಾವಿ ಬಂದೇ ಬರ್ತಾರೆ, ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಆ ಉದ್ದೇಶಕ್ಕೆ ನಾಳೆ ಹತ್ತನೇ ತಾರೀಕು ಹತ್ತು ಗಂಟೆಗೆ ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ನಮ್ಮ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು, ಸುಮಾರು ಐದು ಸಾವಿರ ರೈತರು ಟ್ರ್ಯಾಕ್ಟರ್ ಮೂಲಕವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು, ನಮ್ಮನ್ನು ಏನು ನಿರ್ಲಕ್ಷ್ಯ ಮಾಡುವಂಥ ಸರ್ಕಾರ ಧೋರಣೆಯನ್ನು ಖಂಡಿಸುವಂಥ ಹೋರಾಟ ಮಾಡಲಾಗ್ತದೆ. ಈ ಹೋರಾಟ ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷ, ಯಾವುದೇ ಸರ್ಕಾರ ವಿರುದ್ಧ ಅಲ್ಲ, ನಮಗಾಗಿರುವಂಥ ಅನ್ಯಾಯ, ನಮ್ಮನ್ನು ಏನು ನಿರ್ಲಕ್ಷ್ಯ ಮಾಡಿದ ಸರ್ಕಾರದ ವಿರುದ್ಧವಾಗಿರ್ತಕ್ಕಂಥ ಹೋರಾಟ. ಆ ಕಾರಣಕ್ಕೆ ಮೀಸಲಾತಿಯನ್ನು ಪಡೆಯಲೇಬೇಕೆನ್ನುವ ಉದ್ದೇಶಕ್ಕೋಸ್ಕರ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಒಳಗೆ ಸರ್ಕಾರ ಏನು ನಿರ್ಲಕ್ಷ್ಯ ಮಾಡಿದೆ ಅದನ್ನು ಖಂಡಿಸಬೇಕು ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ಈಗಾಗಲೇ ಕರೆ ಕೊಡಲಾಗಿದೆ. ಹಾಗಾಗಿ ನಾಡಿನ ಎಲ್ಲ ಜನತೆ ಮನೆಗೊಬ್ಬರಂತೆ ತಮ್ಮ ತಮ್ಮ ಸ್ವಂತ ವಾಹನದ ಮೂಲಕವಾಗಿ, ರೈತರು ತಮ್ಮ ತಮ್ಮ ಸ್ವಂತ ಟ್ರ್ಯಾಕ್ಟರ್ ಮೂಲಕವಾಗಿ ಆ ಐತಿಹಾಸಿಕವಾದಂಥ ಹೋರಾಟಕ್ಕೆ ಬರೋದ್ರ ಮೂಲಕವಾಗಿ ಒಟ್ಟಾರೆ ಈ ಸಾರಿ ಬೇಕಾದಾಗಲೇ ಮೀಸಲಾತಿ ಪಡೆದೇ ತೀರ್ಬೇಕೆನ್ನುವಂಥ ಸಂಕಲ್ಪವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮತ್ತು ಈ ಮೂಲಕವಾಗಿ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕಳೆದ ಮೂರ್ನಾಲ್ಕು ದಿವಸಗಳಿಂದ ನಮ್ಮ ಮೀಸಲಾತಿ ಹೋರಾಟದ ನಾಯಕರಿಗೆ ಫೋನ್.